ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನೀವು ಕೇಳಿದಂತಹ ಪ್ರಶ್ನೆಗೆ ಒಂದು ಕಥೆಯ ಮೂಲಕ ನಿಮಗೆ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಗುರುರಾಜುಲು ನಾಯ್ಡು ಅಂತೇಳಿ ಹರಿಕತೆ ದಾಸರಿದ್ರು. ಇವರೆಲ್ಲ ನನ್ನ ಏಜ್ನವರು, ಅಂದರೆ ನೈಂಟೀಸ್ ಏಯ್ಟೀಸ್ ಕಿಡ್ಸ್ ಯಾರ್ಯಾರು ಇರ್ತಾರೆ ಇವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಇವರು ಉಪಕಥೆಗಳನ್ನು ಹೇಳೋರು ಹರಿಕತೆ ಮಧ್ಯದಲ್ಲಿ. ಅದೇನೆಂದರೆ, ಒಬ್ಬ ಬಿಸ್ನೆಸ್ ಮ್ಯಾನ್, ವ್ಯಾಪಾರಸ್ಥ ಮನೆಗೆ ಬರ್ತಾನೆ. ಅವನಿಗೆ ದಿನ ಎಲ್ಲ ವ್ಯಾಪಾರ ಆಗಿಲ್ಲ, ಬಹಳ ಕಷ್ಟ. ಅದು ವ್ಯಾಪಾರ ಆಗದೆ ಇರೋದ್ರಿಂದ ಅದನ್ನು ಹೆಂಡತಿ ಹತ್ರ ತೋಡ್ಕೊಳ್ತಾನೆ. ಅಂದರೆ ಹೆಂಡತಿ ಹತ್ರ ಹೇಳ್ತಾನೆ, ನನಗೆ ಈ ಥರ ವ್ಯಾಪಾರ ಆಗಿಲ್ಲ, ಬಹಳ ಕಷ್ಟ, ಹಂಗೆ ಹಿಂಗೆ ಅಂತ. ಹೆಂಡತಿ ಏನು ಮಾಡ್ತಾಳೆ, ಆ ಆಕೆ ಆತ ಏನು ಹೇಳ್ತಾವನೆ ಗಂಡ ಅದ್ರ ಕಡೆ ಗಮನ ಇಲ್ಲ. ಅಯ್ಯೋ, ನೀವು ನನಗೆ ಯಾವ ಒಡವೆ ಕೊಡಿಸಿದ್ರೆ ಏನಂತೆ, ಸೊ ಅವಲಕ್ಕಿ ಸರನಾದರೂ ಕೊಡಿಸಿ, ಕಾಸಿನ ಸರನಾದರೂ ಕೊಡಿಸಿ, ನೀವು ಬಳೆನಾದರೂ ತಕ್ಕೊಡಿ, ಒಡವೆನಾದರೂ ತಕ್ಕೊಡಿ ಅಂತ. ರೀಸನ್ ಏನು ಅಂದರೆ, ಇವನ್ ಚಿಂತೆ ವ್ಯಾಪಾರ ಆಗಲಿಲ್ಲ ಅಂದರೆ. ಆದರೆ ಇವನೇನು ಹೇಳ್ತಾ ಇದ್ದಾನೆ, ಆಕೆ ಅದನ್ನು ಕೇಳ್ತಾ ಇಲ್ಲ. ಅವಳ ಚಿಂತೆ ಏನು ಅಂದರೆ, ಕಾಸಿನ ಸರ ಕೊಡಿಸ್ಲಿ, ಅವಲಕ್ಕಿ ಸರ ಕೊಡಿಸ್ಲಿ, ಡಾಬು ಕೊಡಿಸ್ಲಿ, ಈ ರೀತಿ ಅವಳ ಚಿಂತೆ. ಅವಳು ಹೋಗ್ಬಿಟ್ಟು ಮಗಳಿಗೆ ಹೇಳ್ತಾಳೆ, ಮಗಳು ನಿಮ್ಮಪ್ಪ ನೋಡು ನನ್ನನ್ನು ಕೇಳ್ತಾರೆ, ಕಾಸಿನ ಸರ ಬೇಕಾ, ಅವಲಕ್ಕಿ ಸರ ಬೇಕಾ, ನಿನಗೆ ಡಾಬ್ ಬೇಕಾ, ಬಳೆ ಬೇಕಾ ಅಂತ. ಏನೋ ಅವ್ರ ಇಚ್ಛೆ ಬಂದಿದ್ದು ಕೊಡಿಸಿದ್ರೆ ಖಂಡಿತವಾಗಿ ತಗೊಳ್ತೀನಿ ಅಂತ. ಹೆಂಡತಿ ಹೋಗಿ ಮಗಳಿಗೆ ಹೇಳಿದ್ರೆ ಮಗಳೇನು ಮಾಡ್ತಾಳೆ, ಅಮ್ಮ ನನಗೆ ಯಾವ ಹುಡುಗ ಆದ್ರೆ ಏನಂತೆ, ಆ ಹುಡುಗನಾದ್ರೂ ಕೊಡಿಸಿ, ಕಪ್ಪಗಿರ್ಲಿ ನಾನು ಮದುವೆ ಆಗ್ತೀನಿ, ಬೆಳ್ಳಗಿದ್ರು ಮದುವೆ ಆಗ್ತೀನಿ, ನೋಡೋ ಜವಾಬ್ದಾರಿ ನಿಮ್ಮದು, ನೀವು ಯಾವ ಹುಡುಗನ ನೋಡಿ ಮದುವೆ ಆಗು ಅಂದರೆ ನಾನು ಆ ಹುಡುಗನ ಮದುವೆ ಆಗ್ತೀನಿ ಅಂತ ಅವಳು. ಅಂದರೆ ಅಮ್ಮ ಹೇಳ್ತಾ ಇರೋದೇನು, ಅವಲಕ್ಕಿ ಸರ ಕೊಡಿಸ್ಲಾ ಇತ್ತಗಳ ಅಂತ ಮಗಳಿಗೆ ಹೇಳಿದ್ರೆ, ಮಗಳಿಗೆ ಮದುವೆ ಚಿಂತೆ, ಮದುವೆಲಿ ಯಾರನ್ನ ಮದುವೆ ಆಗ್ಬೇಕು, ಮದುವೆ ಆದ್ಮೇಲೆ ನನ್ನ ಜೀವನ ಹೇಗಿರುತ್ತೆ ಹಂಗೆ. ಈಗ ಮಗಳು ಹೋಗ್ಬಿಟ್ಟು ಕೆಲಸದೊಳಗೆ ಹೇಳ್ತಾಳೆ, ನೋಡು ನಮ್ಮಮ್ಮ ಕೇಳ್ತಾರೆ, ನೀನು ಕಪ್ಪಗಿರೋನ್ ಮದುವೆ ಆಗ್ತೀಯಾ, ಬೆಳ್ಳಗಿರೋನ್ ಮದುವೆ ಆಗ್ತೀಯಾ, ಶ್ರೀಮಂತನ ಮದುವೆ ಆಗ್ತೀಯಾ, ಬಡವನ ಮದುವೆ ಆಗ್ತೀಯಾ ಅಂತ. ನಾನು ಹಿಂಗೆ ಹೇಳೋಕ್ಕಾಗುತ್ತೆ ಸಾಕಮ್ಮ, ಸೊ ಹಂಗಾಗಿರೋದ್ರಿಂದ ನೀವು ಯಾರನ್ನೇ ತೋರಿಸಿದ್ರು ನಾನು ಅವನನ್ನು ಮದುವೆ ಆಗ್ತೀನಿ ಅಂತ ಅವಳು ಹೇಳ್ತಾಳೆ. ಮಗಳು ಕೆಲಸದೊಳಗೆ ಆ ರೀತಿ ಹೇಳಿದ್ರೆ ಕೆಲಸದವಳು, ಅಯ್ಯೋ ನನಗೆ ಯಾವ ಸೀರೆ ಕೊಟ್ರೆ ಏನಂತೆ, ಹಳೇದಾದ್ರೂ ಕೊಡಿ ಹೊಸ್ದಾದ್ರೂ ಕೊಡಿ ಉಟ್ಕೊತೀನಿ ಅಂತ. ಅಂದರೆ ಇಲ್ಲಿ ಪ್ರತಿಯೊಬ್ಬರು ಅವರ ಒಂದು ಇಂಟೆನ್ಷನ್ ಏನೋ ಇದೆ, ಅದನ್ನು ಹಂಚ್ಕೊಳ್ಬೇಕು ಅಂತ ಬೇರೆಯವ್ರ ಹತ್ರ ಹೋದರೆ ಅವನು ಹೇಳಿದ ಯಾವುದೋ ಅವನನ್ನು ಕೇಳಿಸೋದಿಲ್ಲ. ಅವ್ರ ತಲೆಯಲ್ಲಿ ಏನಿದೆಯೋ ಅದನ್ನು ಅವ್ರಿಗೆ ಹೇಳ್ತಾರೆ. ಗಂಡ ಹೇಳಿದ್ದು ಹೆಂಡತಿಗೆ ಅರ್ಥ ಆಗಲಿಲ್ಲ, ಹೆಂಡತಿ ಹೇಳಿದ್ದು ಮಗಳಿಗೆ ಅರ್ಥ ಆಗಲಿಲ್ಲ, ಮಗಳು ಹೇಳಿದ್ದು ಕೆಲಸದೊಳಗೆ ಅರ್ಥ ಆಗಲಿಲ್ಲ. ಯಾಕೆ ಅರ್ಥ ಆಗಲಿಲ್ಲ ಅಂತಂದರೆ ಎಲ್ಲರೂ ಕೂಡ ಅವರವ್ರ ಇಂಟೆನ್ಷನ್ನಲ್ಲೇ ಬದುಕ್ತಾವ್ರೆ.
ಈಗ ನೀವು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಅಂದರೆ ಪ್ರತಿಯೊಬ್ಬರು ಇಲ್ಲಿ ಏನು ಮಾಡ್ತಾರೆ ಅಂದರೆ, ಅವನ ಒಂದು ಮನಸ್ಥಿತಿ ಹೇಗಿದೆ, ಒಳಗಡೆ ಏನು ಚಿಂತೆ ಮಾಡ್ತಾವನೆ, ಅದರ ಮೇಲೆ ಇಡೀ ಜಗತ್ತನ್ನು ನೋಡ್ತಾನೆ. ಇದರ ಅರ್ಥ ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ. ಹೇಗೆ ನಾವು ನಮ್ಮ ಚಿಂತನೆಗಳನ್ನು ಇಟ್ಕೊಂಡಿರ್ತೀರಿ, ಅದೇ ರೀತಿ ಹೊರಗಡೆ ಸಮಾಜದಲ್ಲಿ ಇರ್ತದೆ. ಇವನಿಗೆ ವ್ಯಾಪಾರ ಆಗಲಿಲ್ಲ ಅನ್ನೋ ಚಿಂತೆ ಗಂಡನಿಗೆ, ಅದನ್ನು ಎತ್ಕೊಂಡೋಗಿ ಹೆಂಡತಿಗೆ ಹೇಳಿದ್ರೆ ಹೆಂಡತಿಗೆ ವ್ಯಾಪಾರಕ್ಕೂ ಅವಳಿಗೂ ಸಂಬಂಧನೇ ಇಲ್ಲ, ಅವಳಿಗೆ ಒಡವೆ ಚಿಂತೆ. ಒಡವೆ ಚಿಂತೆಯನ್ನು ತಗೊಂಡೋಗಿ ಮಗಳಿಗೆ ಹೇಳಿದ್ರೆ ಮಗಳಿಗೆ ಮದುವೆ ಚಿಂತೆ. ಒಡವೆ ಬಗ್ಗೆ ಅವಳಿಗೆ ಸ್ವಲ್ಪನೂ ಆಸಕ್ತಿ ಇಲ್ಲ, ಕೇವಲ ಮದುವೆ ಬಗ್ಗೆ ಆಸಕ್ತಿ. ಮ ಹೆಣ್ಮಗಳು ಮಗಳು ತಗೊಂಡೋಗಿ ಕೆಲಸದೊಳಗೆ ಹೇಳಿದ್ರೆ ಕೆಲಸದೊಳಗೆ ಮದುವೆ ಬಗ್ಗೆ ಚಿಂತೆ ಇಲ್ಲ, ಅವಳಿಗೆ ಕೇವಲ ಸೀರೆ ಬಗ್ಗೆ ಚಿಂತೆ. ಅವರವರ ಚಿಂತೆಗಳು ಅವರವ್ರಿಗೆ ದೊಡ್ಡದು, ಅವರವರ ಚಿಂತೆಗಳಲ್ಲಿ ಅವರು ಬದುಕ್ತಾ ಇರ್ತಾರೆ. ಆದ್ರಿಂದ ಪ್ರತಿಯೊಬ್ಬ ಮನುಷ್ಯ ಸಮಾಜದಲ್ಲಿ ಅವರವ್ರ ಇಂಟೆನ್ಷನ್ ಇಟ್ಕೊಂಡು ಬದುಕ್ತಾ ಇರ್ತಾರೆ. ಇಲ್ಲಿ ಇನ್ನೊಬ್ಬರ ಮಾತನ್ನ ಕೇಳೋದಕ್ಕೆ ಆಲಿಸೋದು ಬಹಳ ಬಹಳ ದೂರದ ಕೆಲಸ, ತಪಸ್ಸು, ಅದೊಂದು ಸಾಧನೆ, ಅದೊಂದು ಸಿದ್ಧಿ, ಅದೊಂದು ಯಜ್ಞ. ಕೆ ಆಲಿಸೋದು ಬಿಟ್ಬಿಡಿ, ಕೇಳಿಸ್ಕೊಳ್ಳೋದು ಇಲ್ಲ. ಪ್ರತಿಯೊಬ್ಬರು ಕೂಡ ಅದನ್ನು ಇಗ್ನೋರ್ ಮಾಡ್ತಾ ಇರ್ತಾರೆ. ಒಬ್ರಿಗೆ ಕಿವಿ ಕೊಡೋದಿಲ್ಲ, ಒಬ್ರಿಗೆ ಆರೈಕೆ, ಕಾಳಜಿ, ಪ್ರೀತಿ ಕೊಡೋದಿಲ್ಲ, ತೋರಿಸೋದಿಲ್ಲ. ಅವರವರೇ ಚಿಂತೆಗಳಲ್ಲಿ ಬದುಕ್ತಾ ಇದ್ರೆ ಜೀವನ ಹೇಗೆ ನಡೆಯುತ್ತೆ? ಮನುಷ್ಯ ಸಂಘಜೀವಿ, ಒಬ್ಬನೇ ಬದುಕೋದಿಲ್ಲ, ಅವನಿಗೆ ಜನಸಮೂಹದಲ್ಲಿ ಇರಬೇಕು. ಅಟ್ಲೀಸ್ಟ್ ಹೊರಗಡೆ ಎಷ್ಟೊಂದು ಜನ ಇಲ್ಲದೆ ಇದ್ರೂ ಕೂಡ ಸಮಾಜದಲ್ಲಿ ಮನೆಯಲ್ಲಿ ಒಂದು ಕುಟುಂಬ ಅಂತಿರುತ್ತೆ, ಆ ಕುಟುಂಬದಲ್ಲಿ ಜೀವಿಸ್ಬೇಕು. ಗಂಡ, ಹೆಂಡತಿ, ಮಕ್ಕಳು. ಇವತ್ತೆಲ್ಲ ವಿಭಕ್ತ ಕುಟುಂಬಗಳಾಗ್ಬಿಟ್ಟಿದೆ. ಹಿಂದೆ ಎಲ್ಲ ಅವಿಭಕ್ತ ಕುಟುಂಬಗಳಿದ್ವು. ಅಂದರೆ ಒಂದು ಮನೆಯಲ್ಲಿ ಐವತ್ತು ಜನ, ನೂರು ಜನ, ನೂರೈವತ್ತು ಜನ ಇರುವಂಥ ಮನೆಗಳು ನೋಡಿದ್ವಿ. ಈಗಲೂ ಕೆಲವೊಂದೊಂದು ಒಂದು ಲಕ್ಷದಲ್ಲಿ ಒಂದೊಂದು ಮನೆಗಳು ಒಂದು ಇಪ್ಪತ್ತು ಜನ, ಮೂವತ್ತು ಜನ ಇರ್ತಾರೆ. ಬಟ್ ಆದರೂ ಕೂಡ ಸಣ್ಣದಾಗಿ ನಾವು ನೋಡ್ಕೊಂಡಾಗ ಗಂಡ, ಹೆಂಡತಿ, ಮಕ್ಕಳು, ದಯವಿಟ್ಟು ಆ ಮನೆಯಲ್ಲಿ ಯಾರ್ಯಾರು ಇರ್ತೀರಾ ಇವ್ರಿಗೆಲ್ಲರಿಗೂ ಸಮಯ ಕೊಡಿ, ಅವ್ರಿಗೆ ಪ್ರೀತಿ ಕೊಡಿ, ಆರೈಕೆ ಕೊಡಿ, ಕಾಳಜಿ ಕೊಡಿ, ಅವ್ರು ಹೇಳೋದನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ ನಂತರ ನೀವು ರಿಪೀಟ್ ಮಾಡಿ ಪಟಕ್ಕಂತ ಆನ್ಸರ್ ಕೊಡೋವಂಥ ಅವಶ್ಯಕತೆ ಇಲ್ಲ. ರೆಸ್ಪಾಂಡ್ ರೆಸ್ಪಾಂಡ್ ಅಂದರೆ ಪ್ರತಿಕ್ರಿಯೆ. ಅವ್ರು ಏನೋ ಹೇಳ್ತಾವ್ರೆ, ಏನೋ ಕೇಳ್ತಾವ್ರೆ, ಏನೋ ಹಂಚ್ಕೊಳ್ತಾವ್ರೆ, ಏನೋ ಹೇಳಕ್ ಬರ್ತಾ ಇದ್ದಾರೆ, ಅದನ್ನು ನಾವು ಗಮನ ಕೊಟ್ಟು ಆಲಿಸ್ಲಿಲ್ಲ ಅಂತಂದರೆ ಅದಕ್ಕೆ ಅರ್ಥನೇ ಇಲ್ಲ ಕುಟುಂಬದಲ್ಲಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಪ್ರತಿಯೊಂದೂ ಮನುಷ್ಯ ಇಲ್ಲಿ ಮನುಷ್ಯ ಸಂಘಜೀವಿ ಆಗಿರೋದ್ರಿಂದ ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಇರಬೇಕು. ನಮ್ಮ ಗುರುಗಳು ದಿನನಿತ್ಯ ಅತ್ಯದ್ಭುತವಾದಂಥ ಈ ಜೀವನದ ರಹಸ್ಯಗಳನ್ನು ಹೇಳೋರು. ಎರಡೇ ಎರಡು ಬ್ರಹ್ಮವಿದ್ಯೆ, ಋಷಿವಿದ್ಯೆಗಳಿದೆ. ಬ್ರಹ್ಮವಿದ್ಯೆ ಒಂದು, ಋಷಿವಿದ್ಯೆ ಒಂದು, ಎರಡು ವಿದ್ಯೆಗಳಿದೆ. ಇದನ್ನು ಪ್ರತಿಯೊಬ್ಬ ಮನುಷ್ಯ ಕಲಿಬೇಕು. ಏನು ಕಲಿಬೇಕು? ಏನಿದು ಬ್ರಹ್ಮವಿದ್ಯೆ, ಋಷಿವಿದ್ಯೆ ಅಂದರೆ ಇನ್ನೊಬ್ಬರನ್ನ ನಾವು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಇದು ಬ್ರಹ್ಮವಿದ್ಯೆ. ನಾನು ಏನು ಅಂತ ಅವ್ರಿಗೆ ತಿಳಿಸೋದಿದೆಯಲ್ಲ, ಇದು ಋಷಿವಿದ್ಯೆ. ಎರಡರಲ್ಲಿ ಯಾವುದಾದ್ರೂ ಎರಡೂ ಕಲ್ತ್ಕೊಳ್ಳಿ, ಅಥವಾ ಎರಡರಲ್ಲಿ ಒಂದಾದರೂ ನೀವು ಮಾಡಿ.
ಈಗ ನಾನೇನು ಅಂತ ಅರ್ಥ ಮಾಡಿಸ್ಬೇಕು, ಅದು ಅರ್ಥ ಮಾಡ್ಸೋಕ್ಕೆ ಸಾಧ್ಯವಾಗಲಿಲ್ಲ ಅಂದ್ರೆ ಅವ್ರು ಏನು ಅನ್ನೋದಾದರೂ ಅರ್ಥ ಮಾಡ್ಕೊಳ್ಳಿ. ಇದೇ ಬ್ರಹ್ಮವಿದ್ಯೆ, ಋಷಿವಿದ್ಯೆ. ಯಾವಾಗ ಮನುಷ್ಯನಿಗೆ ಇದು ಅರ್ಥ ಆಗುತ್ತೋ, ಇದಕ್ಕೆ ಅವನು ಆದ್ಯತೆ ಮಾನ್ಯತೆ ಕೊಡ್ತಾನೋ, ಆಗ ನಿಮ್ಮ ಜೀವನ ಸುಖಿಮಯ ಜೀವನವಾಗುತ್ತೆ. ಸುಖಕರವಾಗಿ ಅಂದರೆ ಸಮತೋಲನದಿಂದ ನಿಸರ್ಗವನ್ನು ಅರ್ಥ ಮಾಡಿಕೊಂಡು ನಿಸರ್ಗದ ಜೊತೆ ಹೆಜ್ಜೆ ಹಾಕೋದ್ರಿಂದ ನಿಸರ್ಗನೇ ನಮ್ಮನ್ನು ಬೆಳೆಸುತ್ತೆ, ನಿಸರ್ಗನೇ ನಮ್ಮನ್ನು ಕಾಪಾಡುತ್ತೆ. ನಿಸರ್ಗಕ್ಕೆ ವಿರುದ್ಧವಾಗಿ ಹೆಜ್ಜೆ ಹಾಕಿದ್ರೆ ಅದು ನಮ್ಮನ್ನು ತ್ಯಜಿಸ್ಬಿಡುತ್ತೆ, ಅಂದರೆ ತಳ್ಳಿಬಿಡುತ್ತೆ, ನೂಕು ಬಿಡುತ್ತೆ, ನೀನು ದೂರ ಹೋಗು ಅಂತ ಹೇಳ್ಬಿಟ್ಟು ದೂರ ಕಳಿಸ್ಬಿಡುತ್ತೆ. ಇದೇ ಜೀವನದ ರಹಸ್ಯ. ಅದಕ್ಕೋಸ್ಕರ ಪ್ರತಿ ಒಂದು ವಿಷಯಗಳು ಇಲ್ಲಿ ಇಂಟೆನ್ಷನ್ ಇಂದನೇ ಜೀವನ ನಡೀತಾ ಇರೋದು. ಅದಕ್ಕೆ ಅವರವರ ಥಿಂಕಿಂಗಲ್ಲೇ ಅವರು ಬದುಕ್ತಾ ಇರ್ತಾರೆ, ಅವ್ರದೇ ಲೋಕದಲ್ಲಿರ್ತಾರೆ. ಅದೊಂದು ರೀತಿ ನಶೆ, ಅದೊಂದು ರೀತಿ ಮತ್ತು, ಅದೊಂದು ರೀತಿ ಅವ್ರದ್ದೇ ಆದ ಒಂದು ಲೋಕವನ್ನು ಸೃಷ್ಟಿ ಮಾಡ್ಕೊಂಬಿಟ್ಟಿರ್ತಾರೆ. ಆ ಲೋಕದಲ್ಲಿ ಹೆಚ್ಚಾಗಿ ಬದುಕ್ತಾ ಇರ್ತಾರೆ. ಎದುರುಗಡೆ ಇರುವಂತಹ ಅವ್ರ ಲೋಕ ಏನು, ಅವರ ಆಸೆ ಆಕಾಂಕ್ಷೆಗಳೇನು, ಇದಕ್ಕೆ ಮನುಷ್ಯ ಬೆಲೆ ಕೊಡೋದಿಲ್ಲ. ಆದರೆ ನಿಜವಾಗ್ಲೂ ನಾವು ಇನ್ನೊಬ್ಬರ ಒಂದು ಮಾತಿಗೆ, ಇನ್ನೊಬ್ಬರ ಒಂದು ಆಲೋಚನೆಗೆ, ಇನ್ನೊಬ್ಬರು ಅಂತ ಅಂದರೆ ಮನೇಲಿರೋರ ಬಗ್ಗೆ ನಾವು ಹೆಚ್ಚಾಗಿ ಕಾಳಜಿ ತಗೊಂಡಾಗ, ಅವ್ರಿಗೆ ರೆಸ್ಪಾನ್ಸ್ ಮಾಡಿದಾಗ, ಪ್ರತಿಕ್ರಿಯೆ ಕೊಟ್ಟಾಗ ಬಹಳ ಬಹಳ ಖುಷಿಯಾಗುತ್ತೆ. ಬದುಕು ಅಂತಂದರೆ ಇದೇನೇ, ಜೀವನ ಅಂದರೆ ಇದೇನೇ, ಇದನ್ನು ಬಿಟ್ಟು ಬೇರೆ ಏನು ಜೀವನ ಇಲ್ಲ. ಮನುಷ್ಯ ಯಾವುದೇ ವ್ಯಕ್ತಿಗಳನ್ನು ನೋಡಿ, ಯಾವುದೇ ವೃತ್ತಿಗಳನ್ನು ನೋಡಿ, ಆ ಎಲ್ಲ ವೃತ್ತಿ ಕಲ್ ಕಲ್ತಿರ್ತಾನೆ, ಅದರಿಂದ ಸಂಪಾದನೆಯೂ ಮಾಡ್ತಾ ಇರ್ತಾನೆ. ಆದರೆ ಆ ವೃತ್ತಿಗಳಿಂದ ಇನ್ನೊಬ್ರಿಗೆ ಉಪಯೋಗ ಹೊರತು ಅವನಿಗೇನು ಉಪಯೋಗ ಇಲ್ಲ. ಈಗ ಒಬ್ಬ ಸಂಗೀತಗಾರ, ಅವನು ಹೋಗಿ ಎಲ್ಲಾದರೂ ಕಚೇರಿ ಮಾಡಬೇಕು, ಹಾಡಬೇಕು, ಅವಾಗ ದುಡ್ಡು ಸಿಗ್ತದೆ. ಅವನು ಹಾಡೋದು ಯಾರಿಗೋಸ್ಕರ? ಜನಗಳಿಗೋಸ್ಕರ. ಅದನ್ನು ಕೇಳಿ ಆನಂದ ಪಡ್ತಾನೆ. ಯಾರೋ ಒಬ್ಬ ನೃತ್ಯಗಾರ, ಅವನು ನೃತ್ಯವನ್ನು ಆಡ್ತಾನೆ, ಅಂದರೆ ಡ್ಯಾನ್ಸ್ ಆಡ್ತಾನೆ. ಡ್ಯಾನ್ಸ್ ಆಡೋದ್ರಿಂದ ಅವನಿಗೇನಾಗುತ್ತೆ, ಇನ್ನೊಬ್ರಿಗೆ ಖುಷಿ ಕೊಡ್ತಾನೆ. ಅದು ಅವನಿಗೆ ಏನು ಪ್ರಯೋಜನ ಇಲ್ಲ, ಪ್ರಯೋಜನ ಇದೆ, ಅವನಿಗೆ ಸಂತೃಪ್ತಿ ಸಿಗುತ್ತಷ್ಟೇ. ಆದರೆ ಇನ್ನೊಬ್ರಿಗೆ ಅದರಿಂದ ಅತ್ಯದ್ಭುತವಾದಂತಹ ಎಂಟರ್ಟೈನ್ಮೆಂಟ್. ಪ್ರತಿಯೊಬ್ಬ ಯಾವುದೇ ಒಂದು ವೃತ್ತಿ, ಒಬ್ಬ ಚೇರ್ ಮಾಡ್ತಾನೆ, ಮನೆಗೆ ಅವನು ಒಂದೋ ಎರಡೋ ಚೇರ್ಗಳನ್ನು ಇಟ್ಕೊಳ್ತಾನೆ. ಬಟ್ ಇಡೀ ಪ್ರಪಂಚಕ್ಕೆಲ್ಲ ನೂರಾರು ಸಾವಿರಾರು ಲಕ್ಷಾಂತರ ಚೇರ್ಗಳು ಮಾಡ್ತಾನೆ. ಅಂದರೆ ಅವನು ಮಾಡುವಂಥ ವೃತ್ತಿ ಅವನನ್ನು ಅಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊಳ್ಬೋದು, ಕೇವಲ one percent or two percent. ಇನ್ನು ಮಿಕ್ಕಿದ್ದು ತೊಂಬತ್ತೆಂಟು ಪರ್ಸೆಂಟು ಲೋಕಕ್ಕೆ ಅರ್ಪಣೆ ಮಾಡ್ತಾನೆ. ಪ್ರತಿಯೊಬ್ಬ ವೃತ್ತಿಪರ ವ್ಯಕ್ತಿನೂ ಕೂಡ ಜಗತ್ತಲ್ಲಿ ಇಲ್ಲೆಲ್ಲವೂ ಕೂಡ ಸಿಸ್ಟಮ್ ಹೇಗಿದೆ ಅಂತಂದರೆ ವ್ಯವಸ್ಥೆಗಳು ಎಲ್ಲವೂ ಇದೇ ರೀತಿ ಇದೆ. ನಾವು ಏನೇ ವೃತ್ತಿ ಮಾಡ್ತಾಯಿದ್ರು ಕೂಡ ಅದು ನಮಗೋಸ್ಕರ ಅಲ್ಲ, ಅದು ಬೇರೆಯವ್ರಿಗೋಸ್ಕರ. ಅಂಥದ್ರಲ್ಲಿ ನಾನು ಮಂಚಗಳನ್ನು ರೆಡಿ ಮಾಡ್ತೀನಿ. ನೂರು ಮಂಚ ಮಾಡಿ ಎಲ್ಲೂ ಮಾರಲಿಲ್ಲ, ಅದನ್ನ ಇಟ್ಕೊಳ್ಳೋದಿಲ್ಲ ನೂರು ಮಂಚನ. ನನಗೆ ಎಕರೆಗಟ್ಟಲೆ ಜಮೀನು ಬೇಕು, ಯಾರೋ ಒಬ್ಬ ಚೇರ್ ಮಾಡ್ತೀನಿ, ನಾನು ಒಂದು ಚೇರು ಮಾರೋದಿಲ್ಲ ಅಂತಂದ್ರೆ ಮಾಡಿ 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 ಇಟ್ಕೊಂಡೇನು ಪ್ರಯೋಜನ? ಅದನ್ನ ಮಾರಕ್ಕೋಸ್ಕರನೇ ಮಾಡೋದು. ಆದ್ರಿಂದ ನಾವಿಲ್ಲಿ ಬಂದಿರೋದು ಇನ್ನೊಬ್ಬರಿಗೆ ತೃಪ್ತಿ ಪಡಿಸೋದಕ್ಕೆ, ನಾವಿಲ್ಲಿ ಬಂದಿರೋದು ಇನ್ನೊಬ್ರಿಗೆ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ. ಅದನ್ನು ನಾವು ತಿಳ್ಕೊಂಡು ನಾನು ಮಾಡ್ತಾ ಇರೋ ಕೆಲಸ ಅಥವಾ ನನ್ನ ಜೀವ, ನನ್ನ ಚಿಂತನೆ, ನನ್ನ ಒಂದು ಆಲೋಚನೆ, ನಾನು ಕಲ್ತಿರೋಂಥ ವಿದ್ಯೆಗಳು, ಕಲೆಗಳು, ಸ್ಕಿಲ್ಲು, ಟ್ಯಾಲೆಂಟು, ಬುದ್ಧಿ, ಜ್ಞಾನ, ಇದೆಲ್ಲವೂ ಕೂಡ ಮತ್ತೊಬ್ಬರಿಗೆ. ಆದ್ದರಿಂದ ಇದನ್ನು ಅರ್ಥ ಮಾಡಿಕೊಂಡವರು ಒಂದು ಅತ್ಯದ್ಭುತವಾದ ರಹಸ್ಯ ರಹಸ್ಯದ ಆಯಾಮ ಓಪನ್ ಆಗುತ್ತೆ. ಆ ಆಯಾಮದಲ್ಲಿ ಮನುಷ್ಯ ಬೆಲೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಗಂಡ ಆಗಿದ್ರೆ ಹೆಂಡತಿಗೆ ಬೆಲೆ ಕೊಡ್ತಾನೆ, ಹೆಂಡತಿ ಆಗಿದ್ರೆ ಗಂಡಂಗೆ ಬೆಲೆ ಕೊಡ್ತಾನೆ, ಅಪ್ಪ ಅಮ್ಮ ಆಗಿದ್ರೆ ಮಕ್ಳಿಗೆ ಬೆಲೆ ಕೊಡ್ತಾರೆ, ಮಕ್ಕಳಾಗಿದ್ರೆ ಅಪ್ಪ ಅಮ್ಮಂಗೆ ಬೆಲೆ ಕೊಡ್ತಾರೆ, ಸ್ನೇಹಿತರಿಗೆ ಬೆಲೆ ಕೊಡ್ತಾರೆ. ಯಾರ್ಯಾರ ಜೊತೆ ವ್ಯಾಪಾರ ವ್ಯವಹಾರ ನಡೀತಾ ಇರುತ್ತೋ, ಮಾತುಕತೆ ನಡೀತಾ ಇರುತ್ತೋ, ಇದೆಲ್ಲವೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇರುತ್ತೆ. ಆದ್ದರಿಂದ ಇಲ್ಲೆಲ್ಲವನ್ನ ತಿಳ್ಕೊಳ್ಳಿ. ಯಾರಿಗೆ ಈ ಒಂದು ಜೀವನ ಈ ರೀತಿ ಅರ್ಥ ಆಗುತ್ತೆ ಅಂದರೆ ಆಲಿಸ್ಬೇಕು. ನಾನು ಮಾಡ್ತಾ ಇರೋ ಬಿಸ್ನೆಸ್ ನನಗೋಸ್ಕರ ಅಲ್ಲ, ನಾನು ಹುಟ್ಟಿರೋದು ನನಗೋಸ್ಕರ ಅಲ್ಲ, ಇಲ್ಲೆಲ್ಲವೂ ಕರ್ಮ ಕಳ್ಕೊಳ್ಳೋದಕ್ಕೆ, ಋಣ ತೀರ್ಸಕ್ಕೆ ಬಂದಿರೋದು, ಅದು ಏನು ಎತ್ತ ಅಂತ ತಿಳ್ಕೊಂಡು ಮತ್ತೊಬ್ಬರಿಗೆ ರೆಸ್ಪಾನ್ಸ್ ಕೊಡೋದನ್ನು ತಿಳ್ಕೊಳ್ಳಿ. ಪ್ರತಿಕ್ರಿಯೆ ಮಾಡೋದೇ ಅತ್ಯುತ್ತಮವಾದ ಕರ್ಮ ಅಂತ ಇದು ನನ್ನ ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ, ನನ್ನ ಅನುಭವದ ಮಾತುಗಳು. ಪ್ರತಿಕ್ರಿಯೆ ಕೊಡೋದೇ ನಿಜವಾಗ್ಲೂ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ತಿಳ್ಕೊಳಿಬೇಕಾದ್ರೆ. ಆದ್ದರಿಂದ ಎದುರುಗಡೆ ಇರೋರು ಏನು ಹೇಳ್ತಾ ಇದ್ದಾರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅಂದರೆ ಮೂಲವಾಗಿ ಆಲಿಸೋದನ್ನು ಕಲಿಬೇಕು. ನಿಮಗಿದು ನಾನು ಹೇಳಿದ್ದು ಕೆಲವೊಂದು ಸಲ ಒಗಟಾಗ ಅನಿಸುತ್ತೆ, ಅಕಸ್ಮಾತ್ ಅರ್ಥ ಆಗಲಿಲ್ಲ ಅಂದರೆ ಬಿಡಿಸಿ ಹೇಳಿ, ಕಾಮೆಂಟ್ ಮಾಡಿ, ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಮತ್ತೊಂದು ವಿಡಿಯೋ ಬೇಕಾದ್ರೂ ಮಾಡಿ ನೀವು ಕೇಳುವಂಥ ಪ್ರಶ್ನೆಗೆ ಉದಾಹರಣೆ ಮೂಲಕ ಸಂಕ್ಷಿಪ್ತವಾಗಿ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಸೊ ಯಾರಿಗೇನೇ ಸಮಸ್ಯೆ ಇದ್ರೂ ನೇರವಾಗಿ ಬಂದು ಭೇಟಿ ಮಾಡಿ. Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ, ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಸೊ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.